ಈ ಒಂದು ಕಾಂಬೋನ ಬೆಳಗ್ಗೆ ತಿಂಡಿಗೆ ಇಲ್ಲ ಮಧ್ಯಾಹ್ನದ ಊಟಕ್ಕೆ, ಲಂಚ್ ಬಾಕ್ಸ್ಗೆ ಅಥವಾ ಡಿನ್ನರ್ಗೆ ಯಾವ ಟೈಮ್ನಲ್ಲಿ ಮಾಡ್ಕೊಂಡು ತಿಂದ್ರೂ ತುಂಬಾ ಚೆನ್ನಾಗಿರುತ್ತೆ. ನಾನು ಮಾಡ್ತಾ ಇರೋದು ಪಾಲಕ್ ಪನೀರ್ ಪರಾಟ, ಅದ್ರ ಜೊತೆಗೆ ಮೇಥಿ ಮಲಾಯ್ ಮಟರ್. ಆದರೆ ಮೆಂತ್ಯ ಸೊಪ್ಪು ಫ್ರೆಶ್ ಆಗಿರಲಿಲ್ಲ, ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮೇಥಿ ಮಲಾಯ್ ಮಾಡಿದ್ದೀನಿ. ಅದು ಹೇಗೆ ಅಂತ ತೋರಿಸ್ತೀನಿ ಮುಂದೆ ಹೋಗ್ತಾ. ಸೊ ಫಸ್ಟ್ ಇಲ್ಲಿ ಪಾಲಕ್ ಪರಾಟ ಮಾಡೋದಕ್ಕೆ ಮುಕ್ಕಾಲು ಕಟ್ಟಷ್ಟು ಪಾಲಕ್ ಸೊಪ್ಪನ್ನ ಚೆನ್ನಾಗಿ ನೀರಿನಲ್ಲಿ ತೊಳ್ಕೊಂಡು ಎಷ್ಟು ಸಾಧ್ಯನೋ ಅಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ಚಿಕ್ಕ ಮಕ್ಕಳಿದ್ರೆ ಬೇಕಿದ್ರೆ ನೀವು ಸ್ವಲ್ಪ ಬ್ಲ್ಯಾಂಚ್ ಮಾಡಿಬಿಟ್ಟು ಪ್ಯೂರೆ ಮಾಡಿಬಿಟ್ಟು ಕೂಡ ಯೂಸ್ ಮಾಡ್ಕೋಬೋದು. ನನ್ನ ಮಗಳು ತಿಂತಾಳೆ ಅಂತ ಹೇಳಿ ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಒಂದು ನೂರು ಗ್ರಾಮ್ನಷ್ಟು ಪನ್ನೀರನ್ನ ಇಲ್ಲಿ ತುರ್ಕೋತಾ ಇದ್ದೀನಿ. ನಾನಿಲ್ಲಿ ಹೈ ಪ್ರೋಟೀನ್ ಪನ್ನೀರ್ ಯೂಸ್ ಮಾಡ್ತಾ ಇರೋದು, ಅಂದರೆ ಫ್ಯಾಟ್ ಅಂಶ ಕಡಿಮೆ ಇರುತ್ತೆ, ಪ್ರೋಟೀನ್ ಜಾಸ್ತಿ ಇರುತ್ತೆ. ಸೊ ಇದು ಸ್ವಲ್ಪ ಹೆಲ್ತಿಯರ್ ಆಪ್ಷನ್ ಅಂತ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಇವು ಎರಡನ್ನೂ ಇವಾಗ ಒಂದು ದೊಡ್ಡ ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ನೀರನ್ನು ಎತ್ತಿಟ್ಕೊಂಡಿದ್ದೀನಿ ಬಿಸಿ ಮಾಡೋದಕ್ಕೆ. ಇದಕ್ಕೆ ಒಂದು ಚಿಕ್ಕ ಈರುಳ್ಳಿನ ಸ್ವಲ್ಪ ಆರಾಮಾಗಿ ಕಟ್ ಮಾಡಿದ್ದೀನಿ, ಅಂದರೆ ತುಂಬ ಏನು ಫೈನಾಗಿ ಏನು ಚಾಪ್ ಮಾಡಿಲ್ಲ, ಸುಮ್ಮನೆ ದಪ್ಪ ದಪ್ಪ ಹೋಳುಗಳಾಗಿ ಕಟ್ ಮಾಡಿ ಇದನ್ನು ಆ ಬಿಸಿ ನೀರಿಗೆ ಹಾಕ್ಕೊಂಡು ಇದಕ್ಕೆ ಹಾಗೆಯೇ ಒಂದು ಹತ್ತು ಗೋಡಂಬಿನ ಕೂಡ ಹಾಕೋತಾ ಇದ್ದೀನಿ. ಇವಾಗ ಈ ಪಾಲಕ್ ಸೊಪ್ಪಿನ ಪ್ಲೇಟ್ಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಬಿಳಿ ಎಳ್ಳು, ಶುಂಠಿ ಪೇಸ್ಟು ಅಥವಾ ಶುಂಠಿ ತುರ್ಕೊಂಡಿರೋದು, ಚಿಲ್ಲಿ ಫ್ಲೇಕ್ಸು, ಅರಿಶಿನ, ಒಂದು ಸ್ವಲ್ಪ ಗರಂ ಮಸಾಲೆ, ಹಾಗೆಯೇ ಒಂದು ಸ್ವಲ್ಪ ಜೀರಿಗೆ ಪುಡಿ ಹಾಕಿ ಉಪ್ಪು ಹಾಕಿ ಇದನ್ನು ಫಸ್ಟು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಶುಂಠಿ ಪೇಸ್ಟ್ ಜೊತೆಗೆ ಬೇಕಿದ್ರೆ ಒಂದು ಸ್ವಲ್ಪ ಹಸಿ ಮೆಣಸಿನ್ಕಾಯಿನೂ ಕೂಡ ಜಜ್ಜಿಬಿಟ್ಟು ನೀವು ಹಾಕೋಬೋದು. ಅಂದರೆ ಶುಂಠಿ ಮೆಣಸಿನ್ಕಾಯ್ದು ಪೇಸ್ಟ್ ಮಾಡ್ಕೊಂಡು ಹಾಕೋಬೋದು. ಖಾರ ಬೇಕು ಅಂದರೆ, ನಾನು ಖಾರ ಮಾಡೋದು ಬೇಡ ಅಂತ ಹಾಕಿಲ್ಲ. ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸ್ವಲ್ಪ ನೀರು ಬಿಡುತ್ತೆ ಈ ಸೊಪ್ಪು ಪನ್ನೀರು ಎಲ್ಲ. ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ. ಹಾಗೆಯೇ ಒಂದೂವರೆ ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕಿ ಫಸ್ಟೇ ನೀರು ಹಾಕೋದು ಬೇಡ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಸ್ವಲ್ಪನೇ ನೋಡ್ಕೊಂಡು ನೀರು ಹಾಕಿದ್ರೆ ಸಾಕು. ಯಾಕಂದರೆ ಪನ್ನೀರು ಸೊಪ್ಪು ಎಲ್ಲ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ ಉಪ್ಪು ಹಾಕಿರೋದ್ರಿಂದ. ಸೊ ತುಂಬ ನೀವು ಚಪಾತಿ ಹಿಟ್ಟು ಥರ ಸಾಫ್ಟಾಗಿ ಕಲಿಸ್ಬಿಟ್ರೆ ಸ್ವಲ್ಪ ಹೊತ್ತು ಇಟ್ಟ ಮೇಲೆ ಇನ್ನೂ ಮೆತ್ತ ಮೆತ್ತಗಾಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಸ್ವಲ್ಪ ಟೈಟಾಗಿ ಇದನ್ನು ನಾವು ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ. ಇದು ಸ್ವಲ್ಪ ಹೊತ್ತಿಟ್ಟರೆ ಇನ್ನೂ ಸಾಫ್ಟ್ ಆಗುತ್ತೆ. ಸೊ ಇವಾಗ ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಯಾವ್ದು ಬೇಕಾದರೂ ಒಂಚೂರು ಹಾಕಿಬಿಟ್ಟು ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು ಐದು ನಿಮಿಷ ಹತ್ತು ನಿಮಿಷ ಇದನ್ನು ಹಾಗೆ ರೆಸ್ಟ್ ಮಾಡೋಕೆ ಇಡ್ತಾಯಿದ್ದೀನಿ. ಇನ್ಸ್ಟೆಂಟಾಗೂ ಮಾಡ್ಕೋಬೋದು. ನಾನು ಹೇಗಿದ್ರೂ ಅಲ್ಲಿ ಗ್ರೇವಿ ರೆಡಿ ಮಾಡಬೇಕಲ್ಲ, ಹಾಗಾಗಿ ಇದನ್ನು ಒಂದು ಸ್ವಲ್ಪ ರೆಸ್ಟ್ ಮಾಡೋದಕ್ಕೆ ಒಂದು ಬಟ್ಲನ್ನು ಮುಚ್ಚಿಟ್ಬಿಟ್ಟು ಇಡ್ತಾಯಿದ್ದೀನಿ. ಬೇಕಿದ್ರೆ ಬಟ್ಟೆ ಕೂಡ ಮುಚ್ಚಿಟ್ಟು ಇಡ್ಬೋದು. ಈ ಥರ ಪ್ರೆಸ್ ಮಾಡಿದ್ರೆ ತುಂಬ ಸಾಫ್ಟ್ ಆಗಿರಬಾರ್ದು, ತುಂಬಾ ಹಾರ್ಡಾಗಿರಬಾರ್ದು, ಮೀಡಿಯಮ್ ಆಗಿರಬೇಕು. ಇವಾಗ ಇಲ್ಲಿ ಏನಿಟ್ಟಿದ್ನಲ್ಲ ನಾನು ಈರುಳ್ಳಿ ಮತ್ತು ಗೋಡಂಬಿ, ಅದು ಕೂಡ ನೀರಿಂದ ಸ್ಟ್ರೈನ್ ಮಾಡಿಬಿಟ್ಟು ಆರಕ್ಕಿಟ್ಟಿದ್ದೀನಿ. ಈಗ ಒಗ್ಗರಣೆಗೆ ಒಂದು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಎರಡು ಟೊಮೆಟೊನ ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನು Fresh ಮೆಂತ್ಯ ಸೊಪ್ಪು ಇರಲಿಲ್ಲ ಮನೇಲಿ, ಹಾಗಾಗಿ ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ. ಮೆಂತ್ಯ ಸೊಪ್ಪು ಇಲ್ಲದೇ ಇರೋ ಟೈಮಲ್ಲಿ ಹೇಗೆ ಮಾಡ್ಬೋದು ಅಂತ ತೋರಿಸಿದ್ದೀನಿ. ನೀವು ಈ ಥರನೂ ಒಂದು ಸಲ ಮಾಡಿಲ್ಲ ಯಾವತ್ತು ಅಂದರೆ ಟ್ರೈ ಮಾಡ್ಬೋದು. ಯಾವಾಗಲೂ Fresh ಮೆಂತ್ಯ ಸೊಪ್ಪನ್ನೇ ಹಾಕಿ ಮೇಥಿ ಮಲಾಯ್ ಮಾಡೋದು ಸಾಮಾನ್ಯವಾಗಿ, ಬಟ್ ಇವತ್ತಿರಲಿಲ್ವಲ್ಲ, ಅದಕ್ಕೆ ಸ್ವಲ್ಪ ಬೇರೆ ಥರ ಮಾಡೋಣ ಅಂತ. ಇಲ್ಲಿ ಮಿಕ್ಸರ್ ಜಾರ್ಗೆ ನಾನು ಬೇಯಿಸಿಟ್ಕೊಂಡಿರೋ ಈರುಳ್ಳಿ ಗೋಡಂಬಿ ಹಾಕಿಬಿಟ್ಟು ಒಂದು ಎರಡು ಟೇಬಲ್ ಸ್ಪೂನಷ್ಟು Fresh ಕ್ರೀಮ್ನ ಹಾಕಿದ್ದೀನಿ. ನೀವು ಬೇಕಿದ್ರೆ ಹಾಲಿನ ಕೆನೆ ಶೇಖರಣೆ ಮಾಡಿಟ್ಟಿದ್ರೆ ಅದನ್ನು ಕೂಡ ಹಾಕೋಬೋದು. ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಗೆಯೇ ಜೀರಿಗೆ ಹಾಕಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಈರುಳ್ಳಿ ಕಲರ್ ಚೇಂಜ್ ಆದಮೇಲೆ ಇದಕ್ಕೆ ನಾನು ಎರಡು ಟೇಬಲ್ ಸ್ಪೂನಷ್ಟು ಕಸೂರಿ ಮೇಥಿ ಹಾಕ್ತಾಯಿದ್ದೀನಿ. ಅಂದರೆ ಇದು ಒಣಗಿಸಿರೋ ಮೆಂತ್ಯ ಸೊಪ್ಪು ಅಷ್ಟೇ, ಬಟ್ ಇದ್ರ ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. Fresh ಮೆಂತ್ಯ ಸೊಪ್ಪು ಹಾಕೋದಕ್ಕಿಂತ ಇದರಲ್ಲಿ ಬೇರೆ ಥರ ಟೇಸ್ಟ್ ಸ್ವಲ್ಪ ಬರುತ್ತೆ. ಯಾವತ್ತೂ ಈ ಥರ ಮಾಡಿಲ್ಲ ಅಂದರೆ ಟ್ರೈ ಮಾಡಿ ನೋಡಿ. ಹಾಗೆಯೇ ಟೊಮೆಟೊನೂ ಕೂಡ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಟೊಮೆಟೊ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಬಾಡಿಸ್ಕೋಬೇಕು. ಇದಕ್ಕೆ ನಾನು ಒಂದು ಅರ್ಧ ಇಂದ ಮುಕ್ಕಾಲು ಕಪ್ ತನಕನೂ ಬಟಾಣಿ ಹಾಕ್ಕೊಂಡು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬೇಕು ಅಂದರೆ ಹೊಸದಾಗಿ ನೀವು ಜಜ್ಕೊಳ್ಳೋದಾದರೆ ಶುಂಠಿ ಬೆಳ್ಳುಳ್ಳಿ ಹಸಿಮೆಣಸಿನ್ಕಾಯಿ ಮೂರೂ ಪೇಸ್ಟ್ ಮಾಡಿ ಹಾಕ್ಕೋಬೋದು. ಈಗ ರುಬ್ಬಿರೋ ಮಿಶ್ರಣ, ಉಪ್ಪು, ಒಂದು ಸ್ವಲ್ಪ ಸಕ್ಕರೆ, ಗರಂ ಮಸಾಲೆ, ಧನಿಯಾ ಪುಡಿ ಮತ್ತು ಜೀರಿಗೆ ಪುಡಿ, ಹಾಗೆಯೇ ನಾನು ಸ್ವಲ್ಪ ಅಚ್ಕಾರದ ಪುಡಿನೂ ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿನೇ ಚೆನ್ನಾಗಿ ಹಾಕಿದರೆ ಅಚ್ಕಾರದ ಪುಡಿ ಏನು ಹಾಕೋದು ಬೇಕಿಲ್ಲ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ನೀರು ಹಾಕ್ಕೋಬೇಕು. ನಾನಿಲ್ಲಿ ಮಿಕ್ಸರ್ನಲ್ಲೇ ಪೇಸ್ಟ್ ತುಂಬ ಇತ್ತಲ್ಲ, ಅದಕ್ಕೇ ಒಂದು ಗ್ಲಾಸಷ್ಟು ನೀರನ್ನು ಹಾಕಿಬಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಐದಾರು ನಿಮಿಷ ಸ್ವಲ್ಪ ಮೀಡಿಯಮ್ ಟು ಹೈ ಫ್ಲೇಮ್ನಲ್ಲಿ ಕುದಿಯೋಕ್ಕೆ ಇಡ್ತಾಯಿದ್ದೀನಿ. ತುಂಬ ಹೊತ್ತೇನು ಹಿಡಿಯೋದಿಲ್ಲ, ಯಾಕಂದರೆ ಒಣಗಿರೋ ಮೆಂತ್ಯ ಸೊಪ್ಪು ಹಾಕಿರೋದು, Fresh ಮೆಂತ್ಯ ಸೊಪ್ಪೇನು ಹಾಕಿಲ್ವಲ್ಲ, ಬೇಗ ಬೇಯುತ್ತೆ. ಸೊ ಇವಾಗ ಅದು ಕುದಿಯೋಷ್ಟೊತ್ತಿಗೆ ಇಲ್ಲಿ ನಾನು ಪಾಲಕ್ ಪರಾಟ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಇದನ್ನು ನಾರ್ಮಲಾಗಿ ಲಟ್ಸೋ ಥರನೇ ಲಟ್ಸ್ಬಿಟ್ಟು ಮತ್ತು ಮಡಚ್ಬಿಟ್ಟು ನಾನೊಂದು ಸ್ವಲ್ಪ ಸ್ಕ್ವೇರ್ ಶೇಪಲ್ಲಿ ಮಾಡಿದ್ದೀನಿ. ಯಾವ ಶೇಪ್ ಇಷ್ಟನೋ ಆ ಶೇಪಲ್ಲಿ ನೀವು ಇದನ್ನು ಲಟ್ಟಿಸ್ಕೋಬೋದು. ಟ್ರಯಾಂಗಲ್ಲು ಅಥವಾ ರೌಂಡಾಗೇ ಬೇಕು ಅಂದರೆ ರೌಂಡಾಗೂ ಮಾಡ್ಕೋಬೋದು. ಇದನ್ನು ಮಡಚಿ ಪರಾಟನ ಒತ್ತಿದ್ರೇ ಚೆನ್ನಾಗಿ ಬರೋದಿದು. ಸೊ ಇದನ್ನು ಎಲ್ಲ ಥರನೂ ಶೇಪಲ್ಲಿ ಯಾವ ಥರ ಬೇಕೋ ಆ ಥರ ಶೇಪಲ್ಲಿ ನೀವು ಲಟ್ಟಿಸ್ಕೋಬೋದು. ತುಂಬ ಪ್ರೆಷರ್ ಹಾಕಿ ಲಟ್ಟಿಸ್ಬಾರ್ದು, ಯಾಕಂದರೆ ಇದರಲ್ಲಿ ಸೊಪ್ಪೆಲ್ಲ ಇರೋದ್ರಿಂದ ತುಂಬ ಸಾಫ್ಟ್ ಇರುತ್ತೆ. ಹಾಗಾಗಿ ತುಂಬ ಲೈಟ್ ಹ್ಯಾಂಡಲ್ಲಿ ಇದನ್ನು ಲಟ್ಟಿಸ್ಕೋಬೇಕಷ್ಟೆ. ಆಮೇಲೆ ಇದನ್ನು ಎಣ್ಣೆ ಅಥವಾ ತುಪ್ಪ, ಬೆಣ್ಣೆ ಏನು ಬೇಕಾದರೂ ಅದನ್ನು ಹಾಕಿ ನೀವು ಬೇಯಿಸ್ಕೋಬೋದು. ಸೊ ಈ ಕಡೆ ಗ್ರೇವಿ ಕೂಡ ರೆಡಿಯಾಗಿದೆ, ಚೆನ್ನಾಗಿ ಕನ್ಸಿಸ್ಟೆನ್ಸಿ ಕೂಡ ಕರೆಕ್ಟಾಗಿದೆ. ಇವಾಗ ಮೇಲ್ಗಡೆ ಇದಕ್ಕೊಂಚೂರು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಆಯಿತು. ಬಟಾಣಿ ಒಂದು ಸಲ ಚೆಕ್ ಮಾಡಿದೆ ಬೆಂದಿದೆಯಾ ಅಂತ. ಸೊ ಇವಾಗ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ಇದನ್ನು ಪಕ್ಕಕ್ಕೆ ಎತ್ತಿಟ್ಬಿಟ್ಟು ಪಾಲಕ್ ಪರಾಟ ಒಂದು ಬೇಯಿಸ್ಕೊಂಡ್ಬಿಟ್ರೆ ಆಗೋಯ್ತು. ಎಷ್ಟು ಈಸಿ ಮಾಡೋದು ನೋಡೋಕ್ಕೆ ತುಂಬ ದೊಡ್ಡ ದೊಡ್ಡ ಸ್ಟೆಪ್ಸ್ ಅನಿಸುತ್ತೆ, ತುಂಬ ಕೆಲಸ ಅನಿಸುತ್ತೆ, ಬಟ್ ಆರಾಮಾಗಿ ಮಾಡ್ಕೋಬೋದು. ಇದನ್ನು ಎರಡನ್ನೂ ಒಟ್ಟಿಗೆ ಮಾಡಬೇಕು ಅಂತ ಕೂಡ ಏನಿಲ್ಲ. ನೀವು ಬೇರೆ ಟೈಮಿನಲ್ಲಿ ಬರೀ ಪಾಲಕ್ ಪರಾಟ ಕೂಡ ಮಾಡ್ಕೊಂಡು ಪನ್ನೀರ್ ಪರಾಟ ಮಾಡಿಕೊಂಡು ಮೊಸರಿಗೆ ಒಂದು ಸ್ವಲ್ಪ ಒಗ್ಗರಣೆಯಲ್ಲಿ ಮಸಾಲೆ ಎಲ್ಲ ಹಾಕಿಬಿಟ್ಟು ಬರೀ ಮೊಸರನ್ನ ಕೂಡ ನೆಂಚ್ಕೊಂಡು ಕೂಡ ತಿನ್ಬೋದು.